ನಮಸ್ಕಾರ ಸ್ನೇಹಿತರೆ, ಇಂದು ನಾವು ತಿಳಿಯೋಣ ಉತ್ತರ ಕೇರಳದ ಆಧ್ಯಾತ್ಮಿಕ ವಿಷಯ, ದೇವತೆಗಳು ನೃತ್ಯ ಮಾಡುವ ಅಪರೂಪದ ಕಲೆ, ಅದೇ ತೆಯ್ಯಂ. ತೆಯ್ಯಂ ಎಂಬ ಪದವು ಸಂಸ್ಕೃತದ ದೈವಂ ಎಂಬ ಶಬ್ದದಿಂದ ಹುಟ್ಟಿಕೊಂಡಿದ್ದು, ದೇವತೆಯೇ ನೃತ್ಯವಾಗಿ ಮನುಷ್ಯನ ದೇಹದಲ್ಲಿ ಅವತರಿಸುವ ಕ್ಷಣ. ಈ ಅದ್ಭುತ ನೃತ್ಯ ಕಲೆ ಹೆಚ್ಚಾಗಿ ಕಾಸರಗೋಡು ಮತ್ತು ಕಣ್ಣೂರು ಜಿಲ್ಲೆಗಳಲ್ಲಿ ಕಂಡುಬರುತ್ತದೆ. ಇದೇ ಸಂಸ್ಕೃತಿಗೆ ತುಳುನಾಡಿನ ಕರ್ನಾಟಕದ ಭಾಗದಲ್ಲಿ ಭೂತಕೋಲ ಎಂಬ ಸಮಾನ ಆಚರಣೆ ಇದೆ. ತೆಯ್ಯಂ ನಡೆಯುವಾಗ ಕಲಾವಿದನು ಮದ್ಯಂ ಸೇವಿಸುತ್ತಾನೆ. ಇದು ಆತ್ಮನ ನಿಯಂತ್ರಣವನ್ನು ಸಡಿಲಗೊಳಿಸಿ ದೈವಿಕ ಚೇತನ ತನ್ನೊಳಗೆ ಪ್ರವೇಶಿಸಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ಆಚರಣೆಯ ಅತ್ಯಂತ ಪವಿತ್ರ ಕ್ಷಣದಲ್ಲಿ ಕಲಾವಿದನ ತಲೆಯ ಮೇಲೆ ಮುಡಿ ಎಂಬ ಭವ್ಯ ತಲೆ ಆವರಣವನ್ನು ಇಡಲಾಗುತ್ತದೆ. ಆ ಕ್ಷಣವೇ ದೇವತೆ ಕಲಾವಿದನ ದೇಹದಲ್ಲಿ ಪ್ರವೇಶಿಸಿದಂತೆ ಭಕ್ತರು ನಂಬುತ್ತಾರೆ. ತೆಯ್ಯಂಗೆ ಸುಮಾರು 456ಕ್ಕೂ ಹೆಚ್ಚು ರೂಪಗಳಿವೆ. ತೆಯ್ಯಂ ಕಾಲಾವಧಿ ತುಳಂ ಮಾಸದ 10ನೇ ದಿನದಿಂದ ಎಡವಂ ಮಾಸದ ಮಧ್ಯಭಾಗದವರೆಗೆ ಮುಂದುವರಿಯುತ್ತದೆ. ಅಂದರೆ ಅಕ್ಟೋಬರ್ನಿಂದ ಮೇ ಜೂನ್ವರೆಗೂ ನಡೆಯುತ್ತದೆ. ಬಹುತೇಕ ತೆಯ್ಯಂಗಳನ್ನು ಪುರುಷರು ನಿರ್ವಹಿಸುತ್ತಾರೆ. ಆದರೆ ಒಂದು ವಿಶಿಷ್ಟ ತೆಯ್ಯಂ ಇದೆ, ದೇವಕುತ್ತು ತೆಯ್ಯಂ. ಇದನ್ನು ಮಹಿಳೆಯರು ಮಾತ್ರ ನಡೆಸುತ್ತಾರೆ. ತೆಯ್ಯಂ ಸಾಮಾನ್ಯವಾಗಿ ಗ್ರಾಮದ ದೇವಾಲಯದ ಮುಂಭಾಗದಲ್ಲಿ ನಡೆಯುತ್ತದೆ. ಕೆಲವೊಮ್ಮೆ ಮನೆಗಳಲ್ಲಿ ಪೂರ್ವಜರ ಆರಾಧನೆಯ ರೂಪದಲ್ಲಿಯೂ ಇದನ್ನು ಮಾಡಲಾಗುತ್ತದೆ. ಮುಖ್ಯ ದೇವತೆಯನ್ನು ಪ್ರತಿನಿಧಿಸುವ ನೃತ್ಯಗಾರನು ಪೂರ್ಣ ಆಚರಣೆಯಾದ್ಯಂತ ಕಠಿಣ ನಿಯಮಗಳನ್ನು ಪಾಲಿಸಬೇಕು. ಸೂರ್ಯಾಸ್ತದ ನಂತರ ಅವನು ಆ ದಿನ ಏನನ್ನೂ ಸೇವಿಸುವುದಿಲ್ಲ. ಅವನ ಶೃಂಗಾರವನ್ನು ವಿಶೇಷ ಕಲೆಗಾರರು ಅತ್ಯಂತ ನಿಖರವಾಗಿ ಅಲಂಕರಿಸುತ್ತಾರೆ. ಆಚರಣೆಯ ಆರಂಭದಲ್ಲಿ ವೆಲ್ಲತ್ತಂ ಅಥವಾ ತೊಟ್ಟಂ ಎಂಬ ಹಂತ ನಡೆಯುತ್ತದೆ. ಈ ವೇಳೆ ದೇವತೆಯ ಪುರಾಣ ಕಥೆಗಳು ಹಾಡಿನ ರೂಪದಲ್ಲಿ ಕೇಳಿಬರುತ್ತದೆ ಮತ್ತು ಜನಪದ ವಾದ್ಯಗಳ ಧ್ವನಿ ಸಂಪೂರ್ಣ ವಾತಾವರಣವನ್ನು ದೈವಿಕವಾಗಿಸುತ್ತದೆ. ನಂತರ ಕಲಾವಿದ ನಿಧಾನವಾಗಿ ದೇವಾಲಯದ ಮುಂಭಾಗಕ್ಕೆ ಬರುತ್ತಾನೆ. ಅವನು ಇನ್ನು ಕೇವಲ ಕಲಾವಿದನಲ್ಲ, ಅವನೇ ದೇವತೆ. ಆ ಕ್ಷಣದಲ್ಲಿ ಭಕ್ತರಿಗೆ ದೇವರು ಜೀವಂತವಾಗಿ ತಮ್ಮ ನಡುವೆ ಬಂದಂತಾಗುತ್ತದೆ. ತೆಯ್ಯಂ ಕೇವಲ ನೃತ್ಯವಲ್ಲ, ಅದು ನಂಬಿಕೆ, ಸಂಸ್ಕೃತಿ, ದೇವತೆ ಮತ್ತು ಜನಜೀವನದ ಪವಿತ್ರತೆಯ ಜೀವಂತ ರೂಪ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.
Thank you for watching. Like, share and subscribe for more videos.